ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೆಚ್ಚು ಟಿಆರ್ಪಿ ಹೊಂದಿರುವ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಈ ಸೀರಿಯಲ್ನಲ್ಲಿ ಕಥಾನಾಯಕ ವೈಷ್ಣವ್ ತಂಗಿ ವಿಧಿ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಡಾಕ್ಟರ್ ಲಾವಣ್ಯ ಹಿರೇಮಠ್. ವೃತ್ತಿಯಲ್ಲಿ ಡೆಂಟಿಸ್ಟ್ ಆಗಿರುವ ಲಾವಣ್ಯ ನಟನೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇದೀಗ ಡಾಕ್ಟರ್ ಲಾವಣ್ಯ ಹಿರೇಮಠ್ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಡಾಕ್ಟರ್ ಆಕಾಶ್ ಎಂಬುವರನ್ನ ಡಾಕ್ಟರ್ ಲಾವಣ್ಯ ಹಿರೇಮಠ್ ವಿವಾಹವಾಗಿದ್ದಾರೆ. ಡಾಕ್ಟರ್ ಲಾವಣ್ಯ ಹಿರೇಮಠ್ ಮತ್ತು ಡಾಕ್ಟರ್ ಆಕಾಶ್ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿದ್ದು, ಆರತಕ್ಷತೆ ಸಮಾರಂಭದಲ್ಲಿ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ತಂಡದ ಕಲಾವಿದರು ಹಾಜರಿದ್ದರು. ನಟ ಶಮಂತ್ ಬ್ರೋಗೌಡ, ಸುಷ್ಮಾ ನಾಣಯ್ಯ, ಪದ್ಮಜಾರಾವ್, ಆಶಾ, ರಜನಿ ಮುಂತಾದವರು ಹಾಜರಾಗಿ ನವದಂಪತಿಗೆ ಶುಭ ಹಾರೈಸಿದರು. ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. ಮದುವೆಗೂ ಮುನ್ನ ಡಾಕ್ಟರ್ ಲಾವಣ್ಯ ಹಿರೇಮಠ್ ತಮ್ಮ ಬ್ಯಾಚುಲರೇಟ್ ಪಾರ್ಟಿಯನ್ನ ಗ್ರ್ಯಾಂಡ್ ಆಗಿ ಮಾಡಿಕೊಂಡಿದ್ರು. ಡಾಕ್ಟರ್ ಲಾವಣ್ಯ ಹಿರೇಮಠ್ ಅವರ ಆರತಕ್ಷತೆಗೆ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕಲಾವಿದರು ಹಾಜರಿದ್ದರು. ಹೊಸ ಜೀವನಕ್ಕೆ ಕಾಲಿಟ್ಟ ಲಾವಣ್ಯ ಆಕಾಶ್ಗೆ ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ ಕಲಾವಿದರು ಶುಭ ಕೋರಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.